Koppal ಜಿಲ್ಲೆಯ ಹುಲಗಿ ಗ್ರಾಮದಲ್ಲಿರುವ ಸುಪ್ರಸಿದ್ಧ ಹುಲಿಗೆಮ್ಮ ದೇವಸ್ಥಾನದ ಹುಂಡಿ ಎಣಿಕೆ ಕಾರ್ಯ ನಡೆದಿದ್ದು, 40 ದಿನಗಳಲ್ಲಿ ಬರೋಬ್ಬರಿ 99,21,000 ರೂಪಾಯಿ ಹಣ ಸಂಗ್ರಹವಾಗಿದೆ. ನಗದು ಹಣದ ಜೊತೆಗೆ 216 ಗ್ರಾಂ ಬಂಗಾರ, 11.5 ಕೆಜಿ ಬೆಳ್ಳಿ ಆಭರಣ ಸಂಗ್ರಹವಾಗಿದೆ. ರಾಜ್ಯ ಸೇರಿದಂತೆ ದೇಶದ ವಿವಿಧ ಭಾಗಗಳಿಂದ ಲಕ್ಷಾಂತರ ಭಕ್ತರು ಇಲ್ಲಿಗೆ ಬಂದು ದೇವಿಯ ದರ್ಶನ ಪಡಿತಾರೆ. ಇದೇ ಕಾರಣಕ್ಕೆ ಕೇವಲ 40 ದಿನದಲ್ಲಿ ಇಷ್ಟು ದುಡ್ಡು ಸಂಗ್ರಹವಾಗಿದೆ. ಸದ್ಯ ಸಂಗ್ರಹವಾದ ಹಣವನ್ನ ದೇವಸ್ಥಾನ ಸಮಿತಿ ಮತ್ತು ಮುಜರಾಯಿ ಇಲಾಖೆಯ ನೌಕರರು ಎಣಿಕೆ ಮಾಡಿದ್ದಾರೆ. ದೃಶ್ಯದಲ್ಲಿ ನಾವು ನೋಡ್ತಾ ಇರುವಂತಹದ್ದು ಹುಲಿಗೆಮ್ಮ ದೇವಸ್ಥಾನದ ಹುಂಡಿ ಎಣಿಕೆ ಕಾರ್ಯದ ದೃಶ್ಯಗಳು. ಕೊಪ್ಪಳ ಜಿಲ್ಲೆಯ ಹುಲಗಿ ಗ್ರಾಮದಲ್ಲಿರುವ ಸುಪ್ರಸಿದ್ಧ ಹುಲಿಗೆಮ್ಮ ದೇವಸ್ಥಾನದ ಹುಂಡಿ ಎಣಿಕೆ ಕಾರ್ಯ ನಡೆದಿದೆ. 40 ದಿನಗಳ ಸಂಗ್ರಹವಾಗಿರುವಂತಹ ಹುಂಡಿ ಎಣಿಕೆ ಕಾರ್ಯವನ್ನ ನಡೆಸಲಾಗಿದೆ. 40 ದಿನಗಳಲ್ಲಿ ಬರೋಬ್ಬರಿ 99,21,000 ರೂಪಾಯಿ ಹಣ ಸಂಗ್ರಹವಾಗಿದೆ. ನಗದು ಹಣದ ಜೊತೆಗೆ 216 ಗ್ರಾಂ ಬಂಗಾರ, 11.5 ಕೆಜಿ ಬೆಳ್ಳಿ ಆಭರಣ ಕೂಡ ಸಂಗ್ರಹವಾಗಿದೆ. ರಾಜ್ಯ ಸೇರಿದಂತೆ ದೇಶದ ವಿವಿಧ ಭಾಗಗಳಿಂದ ಲಕ್ಷಾಂತರ ಭಕ್ತರು ಹುಲಿಗೆಮ್ಮನ ದರ್ಶನಕ್ಕಾಗಿ ಇಲ್ಲಿ ಆಗಮಿಸ್ತಾರೆ, ದೇವಿಯ ದರ್ಶನವನ್ನ ಪಡಿತಾರೆ. ಇದೇ ಕಾರಣಕ್ಕೆ ಕೇವಲ 40 ದಿನದಲ್ಲಿ ಇಷ್ಟು ದೊಡ್ಡ ಮೊತ್ತದ ಹಣ ಸಂಗ್ರಹವಾಗಿದೆ. ಸದ್ಯ ಸಂಗ್ರಹವಾದ ಹಣವನ್ನ ದೇವಸ್ಥಾನ ಸಮಿತಿ ಮತ್ತು ಮುಜರಾಯಿ ಇಲಾಖೆಯ ನೌಕರರು ಎಣಿಕೆ ಮಾಡಿದ್ದಾರೆ.